ಹಾಯ್, ನಾನು ನಿಮ್ಮ ಆರಾಧ್ಯ. ಸೊ ಇವತ್ತಿನ ವಿಡಿಯೋ ಏನಂದರೆ, ನಾನು ಹೆಂಗೋ ಊರಿಗೆ ಬಂದಿದ್ದೀನಿ. ಇದು ಸಮ್ಮರ್ ಹಾಲಿಡೇಸ್ ಅಲ್ವಾ? ಊರಲ್ಲಿ ನಾವು ನಮ್ಮ ತೋಟ ಇದೆ. ಸೊ ಅದರಲ್ಲಿ ಏನೆಲ್ಲ ವೆಜಿಟೇಬಲ್ಸ್, ಫ್ರೂಟ್ಸ್ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ನಿಮಗೆ ಇವತ್ತು ತೋರಿಸ್ತೀನಿ. ಬನ್ನಿ ಹೋಗೋಣ. ನೋಡು. ಸೊ ಇವಾಗ ಫಸ್ಟ್ ನಾನು ಇದು ಸಪೋಟ ಮರಕ್ಕೆ ಬಂದಿದ್ದೀನಿ. ಇದೆ ನೋಡಿ ಸಪೋಟ ಮರ. ಇಲ್ಲಿ ನೋಡಿ, ಇದು ಸಣ್ಣ ಸಣ್ಣದಾಗಿ ಬೆಳೆದಿದೆ. ಅಲ್ಲಿ ನೋಡಿ ಸಪೋಟ ಮೇಲ್ಗಡೆ. ಇಲ್ಲಿ ನೋಡಿ, ಇನ್ನೂ ಬೆಳೀತಾ ಇದೆ, ಸಣ್ಣ ಸಣ್ಣದಾಗಿ ಬೆಳೀತಾ ಇದೆ ನೋಡಿ. ನೋಡಿ ಗೈಸ್, ಇವಾಗ ಒಂದು ಬಿತ್ತು ಅಲ್ಲಿ ಕೆಳಗಡೆ. ಇವಾಗ ಇನ್ನೊಂದು ತೆಗಿತಾ ಇದ್ದಾರೆ ನೋಡಿ ನಮ್ಮಮ್ಮ. ಇನ್ನೊಂದು ತೆಗೆದು ಇವಾಗ ನೋಡಿ ನಮ್ಮಮ್ಮ ಎತ್ತುತ್ತಾ ಇದ್ದಾರೆ ಬಿದ್ದಿದ್ದನ್ನ. ಅಮ್ಮ, ಇಲ್ಲಿ ಒಂದು ಬಿದ್ದಿದೆ ಅಮ್ಮ. ಇಲ್ಲಿ ಇಲ್ಲಿ ನೋಡಿ, ಇಲ್ಲೊಂದು ಬಿದ್ದಿದೆ.
ಇಲ್ಲ.
ಪೇರಳೆ ಮರ ಹತ್ರ ಹೋಗುವಾ?
ಪೇರಳೆಯಲ್ಲಿ ಇಲ್ಲ ಪೇರಳೆ.
ಇವಾಗ ನೋಡಿ, ನಾವು ಈಗ ಪೇರಳೆ ಮರ ಹತ್ರ ಬಂದಿದ್ದೀವಿ. ಮತ್ತು ಇದು ನಮ್ಮ ತಾತಂದು ಗೋರಿ. ಬನ್ನಿ ತೋರಿಸ್ತೀನಿ. ಇದು ಬನ್ನಿ ಬನ್ನಿ ಗೈಸ್. ನೋಡಿ ಗೈಸ್, ಅವರು ನಮ್ಮ ತಾತ ನೆನಪಿಗೋಸ್ಕರ ಅಷ್ಟೇ ಮಾಡಿಟ್ಟಿದ್ದೀವಿ. ಬನ್ನಿ, ಪೇರಳೆ ಮರ ಇದೆ ನಮ್ಮ. ನಿನ್ನೆ ಅಷ್ಟೇ ತುಂಬ ತೆಗೆದ್ವಿ, ಅದಕ್ಕೆ ಇವತ್ತಷ್ಟು ಕಾಣಿಸ್ತಾ ಇಲ್ಲ. ನಿನ್ನೆನೆ ತೆಗೆದು ತಿಂದಿದ್ದೀವಿ ನಾವು ತುಂಬ. ಸೊ ಬನ್ನಿ ಆ ಕಡೆ. ಇದು ಕೊಕ್ಕೋ ಟ್ರೀ, ಇದರಿಂದನೇ ಕೊಕ್ಕೋ ಪೌಡ್ರ್ ಮಾಡ್ತಾರೆ ನೋಡಿ. ಬನ್ನಿ, ಇನ್ನೊಂದನ್ನ ತೋರಿಸ್ಬೇಕು ನಿಮಗೆ. ಇಲ್ಲಿ ನೋಡಿ, ನಾವು ಹೊಸ ಬಾವಿ ಮಾಡಿದ್ದೀವಿ ನೋಡಿ ಗೈಸ್. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಕೊಕ್ಕೋ. ಇದನ್ನ ಹೊಡೆದ್ಬಿಟ್ಟು ತಿನ್ಬೋದು, ಮತ್ತು ಮಾರ್ತಾರೆ ಕೂಡ ಇದನ್ನ ಮಾಡಿ. ಇದರಿಂದನೇ ಕೋಕೋ ಪೌಡರ್ ಆಗೋದು. ಸೊ ಬನ್ನಿ, ತುಂಬ ಗಿಡಗಳಿದೆ, ಎಲ್ಲನೂ ತೋರಿಸ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರೋಣ. ಈ ಥರ ಹಣ್ಣಾಗಿರುತ್ತೆ. ಅದು ಸಿಕ್ಕಿದ್ರೆ ನಾನು ನಿಮಗೆ ತೋರಿಸ್ತೀನಿ, ಓಪನ್ ಮಾಡಿ ಒಳಗಡೆ ಹೆಂಗಿರುತ್ತೆ ಅಂತ. ನೋಡಿ, ನಮ್ಮಮ್ಮ ಅಲ್ಲೊಂದು ಹಣ್ಣಾಗಿದೆ, ಅದನ್ನು ಕುಯ್ತಾ ಇದ್ದಾರೆ ನೋಡಿ. ನೋಡಿ, ಅಲ್ಲೇ ಇದೆ. ಆದರೆ ಮಾತ್ರ ಅಮ್ಮ ನೋಡಿ, ಅಮ್ಮ ಹತ್ತಾ ಇದ್ದಾರೆ ನೋಡಿ. ಮರ ಕತ್ತಿದ್ರು ನಮ್ಮಮ್ಮ. ನೋಡಿ, ಎಲ್ಲಿ ತೆಗಿತಿದ್ರು ನೋಡಿ, ಬಂತು ಕೈಯಲ್ಲಿ. ಪಪ್ಪಾಯ ಇದೆ ಮೇಲ್ಗಡೆ, ಪಪ್ಪಾಯ ಟ್ರೀಯಲ್ಲಿ ಪಪ್ಪಾಯ ತೆಗಿತಾ ಇದ್ದಾರೆ ನೋಡಿ ಅಲ್ಲಿ. ನೋಡಿ, ಬಿತ್ತು ಗೈಸ್. ನೋಡಿ, ಅಲ್ಲಿ ಇನ್ನೊಂದು ತೆಗಿತಾ ಇದ್ದಾರೆ ನಮ್ಮಮ್ಮ. ನೋಡಿ ನೋಡಿ, ಟ್ರೈ ಮಾಡ್ತಾ ಇದ್ದಾರೆ. ಅದು ಇದು ಕೋಲು ಅಷ್ಟುದ್ದ ಇಲ್ಲ, ಅದಕ್ಕೆ. ನೋಡಿ, ತೆಗ್ದೇ ಬಿಟ್ರು. ನೋಡಿ, ಇದು ತೊಂಡೆಕಾಯಿ ಇದೆ, ನಮ್ಮ ಅಜ್ಜಿ ಬೆಳೆಸಿದ್ರು. ನಾ ಬರೋಷ್ಟರಲ್ಲಿ ಎಲ್ಲ ದೊಡ್ಡ ದೊಡ್ಡದಾಗಿದೆ ನೋಡಿ. ಇಲ್ಲಿ ನೋಡಿ, ಮೇಲೆ ಎಲ್ಲನೂ ಇದೆ ನೋಡಿ. ಮೇಲ್ಗಡೆ ನೋಡಿ, ನೋಡಿ ಕೆಳಗಡೆ ಕೂಡ ತುಂಬ ಇದೆ ನೋಡಿ. ಇಲ್ಲಿ ಎಲ್ಲ ಇದೆ ನೋಡಿ. ಇದೆಲ್ಲ ನಮ್ಮ ಗೇರ್ ತೋಟ. ತುಂಬ ಗೇರ್ ಹಣ್ಣುಗಳಿದೆ ಇಲ್ಲಿ ನೋಡಿ. ಇಲ್ಲೊಂದಿದೆ, ತೆಗಿತೀನಿ ನೋಡಿ, ತೆಗ್ದೆ. ಇದನ್ನ ಬೆಂಕಿ ಹಾಕಿದ್ರೆ ನಮಗೆ ಕ್ಯಾಶ್ಯೂನಟ್ ಬರುತ್ತೆ. ಕ್ಯಾಶ್ಯೂನಟ್ ಫ್ರೂಟ್ ಇದು ನೋಡಿ. ಇದನ್ನ ತೊಳೆದ್ಬಿಟ್ಟು ತಿನ್ಬೋದು, ಆಮೇಲೆ ತೋರಿಸ್ತೀನಿ. ಇದು ತುಂಬ ಸ್ವೀಟ್ ಇರುತ್ತೆ ತಿನ್ನೋಕ್ಕೆ. ಈ ಥರ ದೊಡ್ಡ ದೊಡ್ಡದಿದೆ, ಮರ ಮೇಲೆ ಮೇಲೆ ಇದೆ, ನಂಗೆ ಗೊತ್ತಲ್ಲ ಗೊತ್ತು ಅದಕ್ಕೆ. ಈ ಮಳೆಗಾಲ ಟೈಮಲ್ಲಿ ಹೋಗಿ ಕಟ್ಟಿಗೆ ತರೋಕ್ಕಾಗಲ್ಲ, ಅದಕ್ಕೆ ಬೆಂಕಿ ಹಾಕೋಕ್ಕೋಸ್ಕರ ಇವಾಗಲೇ ತಂದು ಇಡ್ತಾ ಇದ್ದಾರೆ. ಈ ಥರ ಅರೇಂಜ್ಮೆಂಟ್ ಮಾಡ್ತಾಯಿದ್ದಾರೆ ನೋಡಿ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ. ನೋಡಿ, ನಮ್ಮಮ್ಮ ಹೆಲ್ಪ್ ಮಾಡ್ತಾಯಿದ್ದಾರೆ ಇಡೋಕ್ಕೆ. ಇಲ್ಲಿ ನೋಡಿ, ಅದರ ಹಿಂದ್ಗಡೆನೂ ಇದೆ ನೋಡಿ, ಎಷ್ಟು ತೆಗೆದಿಟ್ಟಿದ್ದಾರೆ ಅಂತ ನೋಡಿ. ಇವಾಗ ಅಲ್ಲೊಂದು ಜಾಕ್ ಫ್ರೂಟ್ ಇದೆ, ಅದಿನ್ನೂ ಹಣ್ಣಾಗಿಲ್ಲ, ತೋರಿಸ್ತೀನಿ.
ನೋಡಿ, ಅದಿನ್ನೂ ಹಣ್ಣಾಗಿಲ್ಲ. ಹಣ್ಣ ಇಲ್ಲಿ ಹಿಂದ್ಗಡೆ ಒಂದಿದೆ, ಬನ್ನಿ ನೋಡಿ. ಅಲ್ಲೊಂದು ದೊಡ್ಡದಿದೆ ನೋಡಿ. ಇನ್ನೂ ತುಂಬ ಹಣ್ಣಾಗಕ್ಕಿದೆ. ತುಂಬ ಜಾಕ್ ಫ್ರೂಟ್ಸ್ ಇದೆ, ಬಟ್ ಹಣ್ಣಾಗಿಲ್ಲ ಇನ್ನು. ನೋಡಿ, ನಾವೀಗ ಮಾವಿನ ಹಣ್ಣು ಇದ್ರೆ ನೋಡ್ತೀವಿ. ನಾವು ಮಾವಿನಕಾಯಿ ಇರ್ಬೋದು ನೋಡಿ, ಇರ್ಬೋದು ನೋಡಿ. ಅಲ್ಲಿ ನೋಡಿ, ಮೇಲ್ಗಡೆ ತುಂಬ ಬೆಳೆದಿದೆ, ಆದರೆ ಇನ್ನೂ ಹಣ್ಣಾಗಿಲ್ಲ. ನೋಡಿ, ಇವಾಗ ನಾವು ಪುನರ್ಪುಳಿ ಗಿಡದ ಹತ್ರ ಹೋಗ್ತೀವಿ. ಇವಾಗ ಸಮ್ಮರ್ ಹಾಲಿಡೇಸಲ್ಲೆಲ್ಲ ನಾವು ಬಂದರೆ ನಮ್ಮ ಅಜ್ಜಿ ಇದನ್ನು ಜ್ಯೂಸ್ ಮಾಡಿಕೊಡ್ತಾರೆ. ಬನ್ನಿ. ನೋಡಿ, ಮೇಲ್ಗಡೆ ಇದೆ. ನೋಡಿ, ಇದೆ ಇದು. ನೋಡಿ, ಇದನ್ನ ಪುನರ್ಪುಳಿ ಅಂತ ಹೇಳ್ತಾರೆ. ನೋಡಿ, ಇವಾಗ ಇದನ್ನು ತಿಂತೀನಿ, ಓಪನ್ ಮಾಡಿ. ತುಂಬ ಸ್ವೀಟಾಗಿದೆ. ಸೊ ಇದ್ರಲ್ಲಿ ನೋಡಿ, ಇನ್ನೂ ತುಂಬ ಇದೆ. ಇದನ್ನು ನಮ್ಮ ಅಜ್ಜಿ ಒಣಗಿಸ್ಬಿಟ್ಟು ಜ್ಯೂಸ್ ಎಲ್ಲ ಮಾಡಿಕೊಡ್ತಾರೆ. ಅದನ್ನು ಜಾಸ್ತಿಗೆ ಜ್ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ, ಟೇಸ್ಟಾಗಿ ಬರುತ್ತೆ. ಇದು ಅಂಗಡಿಯಲ್ಲಿ ಕೂಡ ಮಾರ್ತಾರೆ ತುಂಬ. ನೋಡಿ, ನಮ್ಮ ನಾಯಿ ಇಲ್ಲಿದೆ. ಇಲ್ಲಿ ನೋಡಿ, ಕುತ್ಕೊಂಡಿದೆ.